Kannada ಚಿತ್ರರಂಗದಲ್ಲಿ ತಮ್ಮ ವಿಭಿನ್ನ ಮ್ಯಾನರಿಸಂ ಮೂಲಕವೇ ಗಮನ ಸೆಳೆದಿರುವ ನಟ ಅಂದ್ರೆ ಅದು ನಾಗಭೂಷಣ್. ಇತ್ತೀಚೆಗಷ್ಟೇ ಡಾಲಿ ನಿರ್ಮಾಣ ಮಾಡಿದ್ದ ಟಗರು ಪಲ್ಯ ಸಿನಿಮಾ ಮೂಲಕ ನಾಗಭೂಷಣ್ ನಾಯಕ ನಟನಾಗಿಯೂ ಸಕ್ಸಸ್ ಕಂಡಿದ್ರು. ಒಂದೊಳ್ಳೆ ಸಿನಿಮಾ ಕೊಟ್ಟು ಕನ್ನಡ ಸಿನಿ ರಸಿಕರ ಮನಸ್ಸು ಗೆದ್ದಿದ್ರು. ಇದೀಗ ಇದೇ ಖುಷಿಯಲ್ಲಿ ಜೀವನದ ಮತ್ತೊಂದು ಮೈಲಿಗಲ್ಲಿಗೆ ನಾಗಭೂಷಣ್ ಕಾಲಿಟ್ಟಿದ್ದು, ಪ್ರೀತಿಸಿದ ಗೆಳತಿ ಜೊತೆ ಸಪ್ತಪದಿ ತುಳಿದು ಮದುವೆಯನ್ನು ಹೊಸ ಬಂಧಕ್ಕೆ ಜೊತೆಯಾಗಿದ್ದಾರೆ.
ಮಾಂಗಲ್ಯ ತಂತು ನಾನೇನ ಮಮ ಭರ್ತೃ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ಸಾಜೀವ.
ಸಪ್ತಪದಿ ತುಳಿದ ಟಗರು ಪಲ್ಯ ನಾಗಭೂಷಣ್ ವಧು ಯಾರು ಗೊತ್ತಾ? ಇಕ್ಕಟ್ ನಟ ವರಿಸಿದ ವಧು ಯಾರು? ಹಿನ್ನೆಲೆ ಏನು? ಹೌದು, ಕನ್ನಡದಲ್ಲಿ ಹತ್ತಕ್ಕೂ ಹೆಚ್ಚು ಸಿನಿಮಾದಲ್ಲಿ ಸಹ ಕಲಾವಿದನಾಗಿ ನಟಿಸಿದ್ದ ನಾಗಭೂಷಣ್ ಟಗರು ಪಲ್ಯ ಸಿನಿಮಾ ಮೂಲಕ ಪೂರ್ಣ ಪ್ರಮಾಣದ ನಟನಾಗಿ ಪರಿಚಯವಾಗಿದ್ರು. ಈ ಸಿನಿಮಾ ಒಳ್ಳೆ ಸಕ್ಸಸ್ ಕೂಡ ಕೊಟ್ಟಿತ್ತು. ಇದೀಗ ನಾಗಭೂಷಣ್ ದಾಂಪತ್ಯ ಜೀವನಕ್ಕೂ ಕಾಲಿಟ್ಟಿದ್ದು, ತಮ್ಮ ಗೆಳತಿ ಪೂಜಾ ಪ್ರಕಾಶ್ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಸದ್ಯಕ್ಕಿರುವ ಮಾಹಿತಿ ಪ್ರಕಾರ ನಾಗಭೂಷಣ್ ಮದುವೆ ಕುಂದಾನಗರಿ ಬೆಳಗಾವಿಯಲ್ಲಿ ನಡೆದಿದ್ದು, ಆಪ್ತರಿಗಷ್ಟೇ ಆಹ್ವಾನ ನೀಡಲಾಗಿತ್ತು. ಅದ್ದೂರಿ ಮಂಟಪದಲ್ಲಿ ಪೂಜಾಗೆ ತಾಳಿ ಕಟ್ಟಿ ನಾಗಭೂಷಣ್ ದಾಂಪತ್ಯ ಜೀವನಕ್ಕೆ ಅಡಿಯಿಟ್ಟಿದ್ದಾರೆ. ಅಷ್ಟಕ್ಕೂ ನಾಗಭೂಷಣ್ ಮದುವೆಯಾಗಿರುವ ಪೂಜಾ ಪ್ರಕಾಶ್ ಕೂಡ ಕಲಾವಿದೆ. ಹಾಗಂತ ಪೂಜಾ ಸಿನಿಮಾದಲ್ಲಿ ಕೆಲಸ ಮಾಡಲ್ಲ. ಬದಲಿಗೆ ಪೂಜಾ ಪ್ರಕಾಶ್ ಚಿತ್ರಕಲೆ ಹಾಗೂ ಗ್ರಾಫಿಕ್ಸ್ ಡಿಸೈನಿಂಗ್ನಲ್ಲಿ ಪರಿಣಿತಿ ಹೊಂದಿದ್ದಾರೆ. ಇಬ್ಬರಿಗೂ ಕಲೆಯ ಬಗ್ಗೆ ಆಸಕ್ತಿ ಇದ್ದು, ಹೀಗಾಗಿ ಗೆಳೆಯರಾಗಿದ್ದವರು ಈಗ ಬಾಳಿನ ಪಯಣದಲ್ಲೂ ಸಂಗಾತಿಗಳಾಗಿದ್ದಾರೆ. ಜನವರಿ ಇಪ್ಪತ್ತೆಂಟರಂದು ನಾಗಭೂಷಣ್ ಮತ್ತು ಪೂಜಾ ಮದುವೆ ನೆರವೇರಿತು. ಅತ್ಯಂತ ಆಪ್ತ ಕುಟುಂಬಸ್ಥರು ಮತ್ತು ಆಪ್ತ ಸ್ನೇಹಿತರ ಸಮ್ಮುಖದಲ್ಲಿ ಇಬ್ಬರು ಸತಿಪತಿಗಳಾಗಿದ್ದಾರೆ.
Nagabhushan ಮದುವೆಯಲ್ಲಿ ಯಾರೆಲ್ಲ ಭಾಗಿ? ಹೇಳಿ ಕೇಳಿ ನಾಗಭೂಷಣ್ ಡಾಲಿ ಧನಂಜಯ್ ಆಪ್ತ ಸ್ನೇಹಿತ. ಇಬ್ಬರು ನಾಟಕ ರಂಗದಿಂದಲೂ ಜೊತೆಯಾಗಿದ್ದವರು. ಹೀಗಾಗಿ ಗೆಳೆಯನ ಮದುವೆಯಲ್ಲಿ ಡಾಲಿ ತಲೆಗೆ ಪೇಟ ಹಾಕೊಂಡು ಫುಲ್ ರಗಡ್ ಲುಕ್ ನಲ್ಲಿ ಕಾಣಿಸಿಕೊಂಡು ಗೆಳೆಯನ ಹೊಸ ಬದುಕಿನ ಅಧ್ಯಾಯಕ್ಕೆ ಶುಭ ಹಾರೈಸಿದ್ರು. ಇನ್ನು ವಾಸುಕಿ ವೈಭವ್, ಅಮೃತ ಅಯ್ಯಂಗಾರ್, ನವೀನ್ ಶಂಕರ್, ನೀನಾಸಂ ಸತೀಶ್ ಸೇರಿದಂತೆ ಅನೇಕ ತಾರೆಯರು ಮದುವೆಯಲ್ಲಿ ಭಾಗಿಯಾಗಿ ನವಜೋಡಿಗೆ ಶುಭ ಹಾರೈಸಿದ್ರು. ಸಂಗೀತ್ನಲ್ಲಿ ಗೆಳತಿಗಾಗಿ ಹಾಡು ಹಾಡಿದ ನಾಗಭೂಷಣ್.
ಬಾ ಬೆಳಕಾಗಿ ಬಾ ಬಾ ಮನೆ ತುಂಬ.
ಇನ್ನು ಮದುವೆಗೂ ಮುಂಚೆ ನಡೆದ ಸಂಗೀತ ಕಾರ್ಯಕ್ರಮವನ್ನ ಗಾಯಕ ವಾಸುಕಿ ವೈಭವ್ ಅದ್ದೂರಿಯಾಗಿ ನಡೆಸಿಕೊಟ್ರು. ಈ ವೇಳೆ ನಾಗಭೂಷಣ್ ಮಡದಿ ಪೂಜಾ ಪ್ರಕಾಶ್ಗೆ ಬಡವ ರಾಸ್ಕಲ್ ಸಿನಿಮಾದ ಹಾಡಿನ ಮೂಲಕ ಪ್ರೇಮ ನಿವೇದನೆ ಮಾಡಿದ್ದಾರೆ.
ಮಲ್ಲಿಗೆ ಹೂವಿನಂತ ಬಣ್ಣ, ಮಲ್ಲಿಗೆ ಹೂವಿನಂತ ಬಣ್ಣ, ಹೊದ್ದು ಹೊಳಿತಿರೋ ಚಿನ್ನ, ಹೊದ್ದು ಹೊಳಿತಿರೋ ಚಿನ್ನ, ಬೆಳದಿಂಗ ಕಾರಣಕ್ಕೆ ಧರೆಗಿಳಿದು ಬಂದವಳೇ.
ಟಗರುಪಲ್ಲಿಯಾಗಿದ್ದ ಜೋಶ್ನಲ್ಲಿಯೇ ಡಾಲಿ ಧನಂಜಯ್ ಮತ್ತೊಂದು ಸಿನಿಮಾ ವಿದ್ಯಾಪತಿಯನ್ನ ಅನೌನ್ಸ್ ಮಾಡಿದ್ದಾರೆ. ಈ ಸಿನಿಮಾದಲ್ಲೂ ನಾಗಭೂಷಣ ನಾಯಕನಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಮಧ್ಯೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರುವ ನಟ ವೈಯಕ್ತಿಕ ಬದುಕಿನಲ್ಲಿ ಹೊಸ ಅಧ್ಯಾಯವನ್ನ ಆರಂಭಿಸಿದ್ದಾರೆ. ಬೆಳಗಾವಿಯಲ್ಲಿ ಮದುವೆ ನಡೆದಿದ್ರೂ ಫೆಬ್ರವರಿ ಎರಡರಂದು ಮೈಸೂರಿನಲ್ಲಿ ಆರತಕ್ಷತೆ ನಡೆಯಲಿದೆ ಅಂತ ತಿಳಿದು ಬಂದಿದೆ.
ಪ ಪ ಮ ಪ ಮ ಪ ಗ ಮ ಗ ರೆ ಸ ನಿ ಸ ಗ ರೆ ಸ ನಿ ಪ ನಿ ಸ ಗ ರೆ ಮ ಗ ಸ ನಿ ಸ ಸ.
ಒಟ್ನಲ್ಲಿ ಕಾಮಿಡಿ ಕಚಗುಳಿ ಇಡ್ತಾ ಪ್ರೇಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿದ್ದ ನಾಗಭೂಷಣ್ ಬದುಕಿನ ಹೊಸ ಅಧ್ಯಾಯದಲ್ಲಿ ಸದಾ ನಗು ತುಂಬಿರ್ಲಿ. ನಮ್ಮ ಕಡೆಯಿಂದಲೂ ನಾಗಭೂಷಣ್ಗೆ ಹ್ಯಾಪಿ ಮ್ಯಾರಿಡ್ ಲೈಫ್.